ಅರಮನಮಡ ಬೋಪಯ್ಯನವರೇ, ಪೂರ್ಣಚ್ಚನವರೇ, ಮಹಿಳಾ ಸಮಾಜದ ಉಪಾಧ್ಯಕ್ಷರಾದಂಥ ಭಾರತಿ ಅವರೇ, ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾದಂಥ ದಶಮಿ ಅವರೇ, ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯ ಸಹಕಾರಿಗಳೇ, ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಭಾಳ ಸಂತೋಷ ಆಗ್ತದೆ. ಸಹಕಾರಿ ಸಂಘಟನೆಗಳು ಬಲಿಷ್ಠವಾಗಿ ಬೆಳೆಯುವಾಗ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ ಅಂತ ಅರ್ಥ. ಇವತ್ತು ಈ ಗೋದಾಮನ್ನ ನೋಡಿದಾಗ ಭಾಳ ಗುಣಮಟ್ಟವಾದಂಥ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಹಾಗೂ ತಡೆಗೋಡೆ ಎಲ್ಲ ಭಾಳ ಉನ್ನತ ಮಟ್ಟದಲ್ಲಿ ಕಾಮಗಾರಿ ನಡೆದನ್ನು ನೋಡಿದಾಗ ಸಂತೋಷ ಆಗ್ತದೆ. ಅಧ್ಯಕ್ಷರಿಗೆ ಹಾಗೂ ಎಲ್ಲ ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸಹಕಾರ ಸಂಘಗಳಿಗೆ ಬಹುಶಃ ಕೊಡಗು ಜಿಲ್ಲೆ ಒಂದು ಮಾದರಿ ಜಿಲ್ಲೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಸ್ನೇಹಿತರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಭಾಳ ಉನ್ನತ ಕೆಲಸವನ್ನು, ಉತ್ತಮವಾದಂಥ ಕೆಲಸವನ್ನು ಮಾಡಿ ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಪಡೆದಿದ್ದಾರೆ. ಅವ್ರು ಮಾತ್ರ ಅಲ್ಲ, ಹಲವಾರು ಸಹಕಾರ ಸಂಘಗಳು, ಸಹಕಾರಿ ಬ್ಯಾಂಕ್ಗಳು ಕೊಡಗು ಜಿಲ್ಲೆಯಲ್ಲಿ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಸಾಧಾರಣವಾಗಿ ನಾನು ಒಬ್ಬ ವಕೀಲನಾಗಿ, ಅಡ್ವೊಕೇಟ್ ಜನರಲ್ ಆಗಿ ಸರ್ಕಾರದ ಪರ ಕೇಸ್ಗಳು ನಡೆಸಿದಂಥ ಸಂದರ್ಭದಲ್ಲಿ ಸಹಕಾರ ಬ್ಯಾಂಕ್ಗಳಲ್ಲಿ ಮತ್ತು ಸಹಕಾರ ಸಂಘಗಳಲ್ಲಿ ಯಾವುದೇ ಆದಂಥ ಒಂದು ಅವ್ಯವಹಾರಗಳಿದ್ದದ್ದನ್ನೇ ನೋಡಿದ್ದೇನೆ. ಎಲ್ಲ ಕಡೆ ಒಂದು ಆರೋಪ ಪ್ರತಿ ಆರೋಪ ಕಾಣ್ತದೆ. ಆದರೆ ಇಲ್ಲಿ ಕೊಡಗಿನಲ್ಲಿ ಸಾಧಾರಣವಾಗಿ ತೊಂಬತ್ತು ಭಾಗ, ನಾನು ಭಾಳ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಎಲ್ಲೂ ಅಂಥ ಆರೋಪಗಳು ಕಾಣ್ತಾ ಇಲ್ಲ. ಕೆಲವೊಂದಿದೆ, ಕೆಲವೊಂದು ಅವ್ಯವಹಾರಗಳು ನಡೆದಿದ್ದು ಮೊನ್ನೆ ಕೂಡ ಪತ್ರಿಕೆಯಲ್ಲಿ ನೋಡಿದಾಗ ಬೇಸರ ಆಗ್ತದೆ. ಆದರೆ ಅದು ಭಾಳ ಸಣ್ಣ ಪ್ರಮಾಣದಲ್ಲಿರೋದು ಸಂತೋಷ.
ಈ ಒಂದು ಒಳ್ಳೆಯ ಹೆಸರನ್ನೇನು ನಮ್ಮ ಹಿರಿಯರು ಮಾಡಿದಂಥ ಸಹಕಾರ ವ್ಯವಸ್ಥೆಗೆ ಮಾಡಿದಂಥ ಕೊಡುಗೆ, ಕೊಟ್ಟಂಥ ಕೊಡುಗೆ ಹಾಗೂ ಅದನ್ನು ಈ ಉನ್ನತ ಮಟ್ಟದಲ್ಲಿ ಬೆಳೆಸ್ಕೊಂಡು ಬಂದಿರುವಂಥ ಕೆಲಸಗಳನ್ನೇನು ಮಾಡಿದ್ದಾರೆ, ಅದನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಇಲ್ಲಿ ಹಲವಾರು ಹಿರಿಯ ಸಹಕಾರಿಗಳಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ಬಲಿಷ್ಠವಾಗಿ ಸಹಕಾರ ವ್ಯವಸ್ಥೆ ಕೊಡಗು ಜಿಲ್ಲೆಯಲ್ಲಿ ಬೆಳೀಲಿ ಅಂತ ಹೇಳುವಂಥ ಆಶೆಯನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮ ಸಹಕಾರ ಸಂಘಗಳು ಒಂದು ಸಂವಿಧಾನಿಕ ತಿದ್ದುಪಡಿಯ ಮೂಲಕ ಇವತ್ತು ಮೂಲಭೂತ ಹಕ್ಕಾಗಿ ಆರ್ಟಿಕಲ್ ನೈನ್ಟೀನ್ನಲ್ಲಿ ಸಹಕಾರಿ ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋದು ಎಲ್ಲ ನಾಗರಿಕರ ಒಂದು ಮೂಲಭೂತ ಹಕ್ಕಾಗಿ ಪರಿವರ್ತನೆ ಆಗಿದೆ. ಅದರಿಂದ ಭಾಳ ದೊಡ್ಡ ಒಂದು ಸಂಸ್ಥೆ ಇದು. ಒಂದು ಸಂವಿಧಾನಿಕ ಸಂಸ್ಥೆಗಳಲ್ಲಿ ಸಹಕಾರಿ ಸಂಸ್ಥೆಗಳು ಕೂಡ ಸೇರ್ಪಡೆ ಆಗ್ತದೆ. ಗ್ರಾಮ ಪಂಚಾಯಿತಿ ಕೂಡ ತಿದ್ದುಪಡಿಯ ಮೂಲಕ ಇವತ್ತು ಸಂವಿಧಾನಿಕ ಸಂಸ್ಥೆಗಳಾಗಿದೆ. ಅದರಿಂದ ದೊಡ್ಡ ಜವಾಬ್ದಾರಿ ಇದೆ. ಸಹಕಾರಿ ವ್ಯವಸ್ಥೆ ಅಂತ ಹೇಳಿದ್ರೆ ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೊದಲನೇ ಮೊದಲನೇ ಭಾಗ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅದರಿಂದ ಇದನ್ನ ಉತ್ತಮವಾಗಿ ನಡ್ಸ್ಕೊಂಡು ಬರುವಂಥ ಜವಾಬ್ದಾರಿ ಏನಿದೆಯಲ್ಲ ಅದನ್ನ ನಾವು ನೆರವೇರಿಸಲೇಬೇಕಾಗುತ್ತೆ. ಮತ್ತು ನೇರವಾಗಿ ಬ್ಯಾಂಕ್ಗಳಲ್ಲಿ ನೇರವಾಗಿ ನಾವು ಗ್ರಾಮೀಣ ಭಾಗದಲ್ಲಿರುವಂಥ ರೈತರಿಗೆ, ಬೆಳೆಗಾರರಿಗೆ, ಕೃಷಿಕರಿಗೆ ಹಣವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ಬೋದು. ಇವತ್ತು ಬೇರೆ ರಾಷ್ಟ್ರ ಮಟ್ಟದಲ್ಲಿರುವಂಥ ಬ್ಯಾಂಕ್ಗಳಿಗೆ ಹೋದರೆ ಯಾವ ಥರ ಪರಿಸ್ಥಿತಿ ಇದೆ ಅಂತ ನಾವೇ ನೋಡಿದ್ದೀವಿ. ಕೃಷಿಕರಿಗೆ ಸಹಕಾರ ಆಗುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಒಂದು ಉತ್ತಮವಾದಂಥ ಸಂಸ್ಥೆಗಳು. ಅದರಿಂದ ಇದನ್ನು ಬೆಳೆಸುವಂಥ ಜವಾಬ್ದಾರಿ ನಮ್ಮದೇ ಇದೆ. ಅದೇ ರೀತಿ ಸಹಕಾರಿ ವ್ಯವಸ್ಥೆಯಲ್ಲಿ ಭಾಗವಹಿಸುವಂಥ ಎಲ್ಲರೂ ಕೂಡ ಯಾವುದೇ ರೀತಿಯಾದಂಥ ಹಣಕಾಸಿನ ವ್ಯವಹಾರಕ್ಕೆ ಅವಕಾಶ ಕೊಡಲೇಬಾರದು. ಯಾಕಂದರೆ ಇದು ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಸ್ಥಾಪನೆ ಆಗುವಂಥ ಸಂಸ್ಥೆಗಳು. ಈಗಾಗಲೇ ನಾನು ಹೇಳಿದಾಗೆ ಸಾಂವಿಧಾನಿಕವಾದಂಥ ಸಂಸ್ಥೆಗಳು. ಇದು ತನ್ನದೇ ಆದಂಥ ದೊಡ್ಡ ದೊಡ್ಡ ಮಟ್ಟದಲ್ಲಿ ಜವಾಬ್ದಾರಿಯನ್ನು ನೆರವೇರಿಸಬೇಕಾಗಿರುವಂಥ ಸಂಸ್ಥೆಗಳು. ಜನರ ಹಣವನ್ನು ಯಾವ ಕಾರಣಕ್ಕೂ ನಾವು ಅವ್ಯವಹಾರ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಎಲ್ಲೂ ಕೂಡ ಒಂದು ಆರೋಪಕ್ಕೂ ಕೂಡ ಆಸ್ಪದ ನೀಡದಂಥ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು. ಅದು ನಮ್ಮೆಲ್ಲರ ಕೂಡ ಜವಾಬ್ದಾರಿ. ಅದನ್ನು ಅತಿ ಉತ್ತಮವಾಗಿ ನೆರವೇರಿಸ್ಕೊಂಡು ಬಂದಿದ್ದಾರೆ. ಪೊನ್ನಂಪೇಟೆಯ ಪ್ರಾಥಮಿಕ ಪತ್ತಿನನ್ನು ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಇದೇ ರೀತಿ ಎಲ್ಲೆಲ್ಲೂ ಕೂಡ ನಡಿಬೇಕು. ಎಲ್ಲಿ ನಡೀತಾ ಇಲ್ಲ ಅದನ್ನು ಹೊಸದಾಗಿ ಸರಿಯಾಗಿ ನಡ್ಸ್ಕೊಂಡು ಬರುವಂಥ ಜವಾಬ್ದಾರಿ ಅಲ್ಲಿಯ ಸಹಕಾರ ಸಂಸ್ಥೆಯಲ್ಲಿರುವಂಥ ಎಲ್ಲ ಸಹಕಾರಿಗಳಿಗೆ ಮತ್ತು ನಿರ್ದೇಶಕರ ಮೇಲೆ ಇರ್ತದೆ. ಆ ರೀತಿಯಾದಂಥ ಕೆಲಸಗಳು ಮುಂದಿನ ದಿನಗಳಲ್ಲಾಗಲಿ. ಎಲ್ಲೇ ನಾವು ಈ ಅಧಿಕಾರಿಗಳ ವರ್ಗದ ಹಸ್ತಕ್ಷೇಪ ಇದೆಯಲ್ಲ, ಇದು ಕೂಡ ಸಲ್ಲದು. ಯಾಕಂದರೆ ನಾನು ಈಗಾಗಲೇ ಹೇಳಿದಾಗೆ ಅನುಚ್ಛೇದ ಹತ್ತೊಂಬತ್ತನ್ನು ತಿದ್ದುಪಡಿ ಮಾಡಿ ಎರಡು ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಬಹುಶಃ ಆಗಿದಂಥ ತಿದ್ದುಪಡಿ, ಆಗ ಅದನ್ನು ನಮಗೆ ಮೂಲಭೂತ ಹಕ್ಕಾಗಿ ಪರಿವರ್ತನೆ ಆಗಿದ್ದ ನಂತರ ಸಹಕಾರಿ ಸಂಸ್ಥೆಗಳಲ್ಲಿ ಅಧಿಕಾರಿಗಳ ಹಸ್ತಕ್ಷೇಪ ಯಾರೂ ಕೂಡ ಒಪ್ಪೋಕ್ಕೆ ಸಾಧ್ಯ ಇಲ್ಲ. ಅದರ ಅರ್ಥ ಕಾನೂನು ಇಲ್ಲ ಅಂತಲ್ಲ. ಸಹಕಾರಿ ಸಂಘಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಕೂಡ ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟ್ ಇದೆ. ಅದರ ಅಡಿನಲ್ಲಿ ತನ್ನದೇ ಆದಂಥ ವ್ಯಾಪ್ತಿನಲ್ಲಿ ತನಿಖೆ ನಡೆಸಲಿಕ್ಕೆ ಬೇರೆ ಬೇರೆ ಅಧಿಕಾರಗಳಿದೆ. ಎರಡನ್ನೂ ಕೂಡ ನಾವು ಭಾಳ ಸೂಕ್ಷ್ಮವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಾಗ ಮಾತ್ರ ಸಹಕಾರಿ ಸಂಸ್ಥೆಗಳು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಡೆಪ್ಯೂಟಿ ರಿಜಿಸ್ಟ್ರಾರ ನೀವು, ಅವರು ಈಗ ಈಗ ತಾನೇ ಬಂದಿದ್ದಾರೆ, ಅವರು ಕೂಡ ನಾನು ಅದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲಿ ನೀವು ಜವಾಬ್ದಾರಿಯನ್ನು ನೆರವೇರಿಸಬೇಕು ಅಂದರೆ ಎಲ್ಲಿ ಅವ್ಯವಹಾರ ಆಗಿದೆ ಅಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಇಲ್ಲ ಅಂದರೆ ನಿಮಗೂ ಸಹಕಾರಿ ಸಂಸ್ಥೆಗಳಿಗೂ ಯಾವುದೇ ಸಂಬಂಧ ಇಲ್ಲ, ಅದು ಅವ್ರ ಪಾಡಿಗೆ ಅವ್ರು ನಡ್ಸ್ಕೊಂಡು ಹೋಗ್ಬೇಕು. ಇದು ವ್ಯವಸ್ಥೆ. ಆರೋಪಗಳು ಬಂದಾಗ ತನಿಖೆಯನ್ನು ಮಾಡಿ, ಇಲ್ಲದೇ ಇದ್ದರೆ ನೀವು ಅದರ ಮಧ್ಯದಲ್ಲಿ ಪ್ರವೇಶವನ್ನೇ ಮಾಡಬಾರ್ದು. ಆ ಕೆಲಸವನ್ನು ಮಾಡಿ ಸಹಕಾರಿ ಸಂಸ್ಥೆಗಳನ್ನು ಇನ್ನಷ್ಟು ಗಟ್ಟಿಯಾಗಿ, ಇನ್ನಷ್ಟು ಬಲಿಷ್ಠವಾಗಿ, ನೇರವಾಗಿ ಬಡವರಿಗೆ, ರೈತರಿಗೆ, ಕೃಷಿಕರಿಗೆ, ಬೆಳೆಗಾರರಿಗೆ ವ್ಯವಸ್ಥಿತವಾಗಿ ಸಹಕಾರ ಆಗುವಂಥ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಣ. ಇನ್ನಷ್ಟು ಶ್ಲಾಘನೀಯವಾದಂಥ ಕೆಲಸವನ್ನು ಕೊಡಗಿನಲ್ಲಿರುವಂಥ ಹಲವಾರು ಕೃಷಿ ಪತ್ತಿನ ಸಹಕಾರಿಗಳಿರ್ಬೋದು, ಎಲ್ಲ ಸಹಕಾರ ಸಂಸ್ಥೆಗಳಿರ್ಬೋದು, ಬ್ಯಾಂಕ್ಗಳಿರ್ಬೋದು, ಇದೆಲ್ಲವೂ ಕೂಡ ಮಾಡುವಂತೆ ಆಗಲಿ. ಇನ್ನಷ್ಟು ಹೆಸರನ್ನು ನಮ್ಮ ಜಿಲ್ಲೆ ಸಹಕಾರಿ ವ್ಯವಸ್ಥೆಗೆ ಪಡೀಲಿ. ಪ್ರಾಮಾಣಿಕವಾದಂಥ ಒಂದು ವ್ಯವಸ್ಥೆನ ಏನು ನಾವಿಲ್ಲಿ ಕಾಣ್ತಾ ಇದ್ದೀವಿ, ಅದು ಇದೇ ರೀತಿ ಮುಂದುವರಿಲಿ ಅಂತ ಹೇಳುವಂಥ ಆಶೆಯನ್ನು ವ್ಯಕ್ತಪಡಿಸಿ, ಮತ್ತೊಮ್ಮೆ ಈ ಒಂದು ಉತ್ತಮವಾದಂಥ ಗೋಡೌನ್ನ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಶ್ರಮೆಯನ್ನು ಕೊಟ್ಟು, ಸಮಯವನ್ನು ಕೊಟ್ಟು ಕಟ್ಟಿಸಿ ಇವತ್ತು ಉದ್ಘಾಟನೆಗೆ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದಂಥ ಮಾನ್ಯ ಅಧ್ಯಕ್ಷರು ಸುಬ್ಬಯ್ಯನವರಿಗೆ ಮತ್ತು ಎಲ್ಲ ನಿರ್ದೇಶಕರಿಗೆ, ತಮಗೆಲ್ಲರಿಗೂ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನನಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.